ಶ್ರೀ TS George ಅವರು ಬರೆದ MS Subbulakshmi ಅವರ ಜೀವನಗಾಥೆ 20ನೇ ಶತಮಾನದ ಸಾಮಾಜಿಕ ಮತ್ತು ರಾಜಕೀಯ ಸೂಕ್ಷ್ಮತೆಗಳನ್ನು ಸಂಗೀತದ ದೃಷ್ಟಿಯಿಂದ ವಿವರಿಸಲಾಗುತ್ತದೆ. ಅಲ್ಲದೆ ಮತ್ತೊಂದು ಕುತೂಹಲಕರ ವಿಚಾರ ಏನೆಂದರೆ, ಈ ಪುಸ್ತಕವನ್ನು ರಚಿಸಲು TS George ಅವರು ಸುಮಾರು 10 ವರ್ಷಗಳ ಕಾಲ ನಿರಂತರವಾಗಿ ಸುಬ್ಬಲಕ್ಷ್ಮಿ ಅವರನ್ನು ಭೇಟಿಯಾಗಲು ಪ್ರಯತ್ನಿಸಿದರು ಎಂಬುದು. ಇದು ಒಬ್ಬ ಲೇಖಕ ಗಾಯಕಿಗೆ ನೀಡಿದ ಒಂದು ಗೌರವ ಮತ್ತು ಆ ಗಾಯನ ಮಾಡಿದ ಪರಿಣಾಮ. ಈ ಒಂದು ಕಥೆಯನ್ನು ಓದಿದಾಗ ಯಾಕೆ ಅವರು ಅಷ್ಟೊಂದು ಪ್ರಯತ್ನ ಪಟ್ಟರು ಎಂದು ತಿಳಿದು ಬರುತ್ತದೆ. ಜೊತೆಗೆ ಈ ಪುಸ್ತಕದ ಉದ್ದಗಲಕ್ಕೂ ಲೇಖಕರು ಸುಬ್ಬಲಕ್ಷ್ಮಿ ಅವರನ್ನು ಪ್ರೀತಿಯಿಂದ MS MS ಎಂದು ಕರೆಯುವುದನ್ನು ಇಲ್ಲಿ ಕಾಣಬಹುದು. ಪ್ರತಿ ಅಧ್ಯಾಯಗಳು ಬದುಕಿನ ಅಧ್ಯಾಯಗಳಂತೆ ಓದುಗರಿಗೆ ತೆರೆದುಕೊಳ್ಳುತ್ತಾ ಸುಬ್ಬಲಕ್ಷ್ಮಿ ಅವರ ಕಪ್ಪು ಬಿಳುಪಿನ ಭಾವಚಿತ್ರವನ್ನು ಪ್ರತಿ ಅಧ್ಯಾಯಕ್ಕೂ ಮೊದಲು ಕಾಣಸಿಗುವಂತೆ ಮಾಡುತ್ತಾರೆ. ಸಾಕಷ್ಟು ಸೋಲು, ನೋವು, ಅಪಮಾನ ಎಲ್ಲವೂ ಸಾಮಾನ್ಯರ ಬದುಕಿನಂತೆಯೇ ಘಟಿಸಿ ಸುಬ್ಬಲಕ್ಷ್ಮಿ ಅವರಿಗೂ ಕಾಡಿದ್ದವು ಎಂಬುದನ್ನು ಪುಸ್ತಕ ಹಂತ ಹಂತವಾಗಿ ತೆರೆದಿಡುತ್ತದೆ. ಅಲ್ಲದೆ ನೋವುಗಳನ್ನು, ಒದ್ದಾಟಗಳನ್ನು ಇಟ್ಟುಕೊಂಡು MS ಅವರು ತಮ್ಮ ಗಾಯನದ ಕಡೆಗೆ ಒಲವು ತೋರಿಸಿದ್ದನ್ನು ಕಂಡು ಗಟ್ಟಿಗಿತ್ತಿ ಎಂದು ಕೃತಿ ಓದುವಾಗ ಮನಸ್ಸು ಕೂಗಿ ಹೇಳುತ್ತದೆ. ಅಷ್ಟೇ ಅಲ್ಲದೆ ಇಲ್ಲಿ ಸಿ. ರಾಜಗೋಪಾಲಾಚಾರಿ ಅವರ ಸೌಹಾರ್ದತೆಯ ಬದುಕು, ತಮಿಳುನಾಡಿನಲ್ಲಿ ಕಂಡ ಕ್ಷಿಪ್ರ ರಾಜಕೀಯ ಬೆಳವಣಿಗೆ, ದೇವದಾಸಿ ಬದುಕು, ಕರ್ನಾಟಕ ಮತ್ತು ಉತ್ತರ ಮೈಸೂರು ಪ್ರಾಂತ್ಯಗಳಲ್ಲಿ ಈ ದೇವದಾಸಿ ಹೆಣ್ಣು ಮಕ್ಕಳು ರಂಗಭೋಗ ಎನ್ನುವ ಪದ್ಧತಿಯಿಂದ ದೂರವಾಗಿ ಅಂಗಭೋಗ ಎನ್ನುವ ಕೀಳುಮಟ್ಟದ ಪದ್ಧತಿಗೆ ಒಳಪಟ್ಟು ಶೋಷಣೆಯಾದರು ಎಂದು ಲೇಖಕರು ವಿಷಾದವನ್ನು ವ್ಯಕ್ತಪಡಿಸುತ್ತಾರೆ. ಸಿ. ರಾಜಗೋಪಾಲಾಚಾರಿ ಅವರ ಬದುಕು ಮತ್ತು ಅವರ ರಾಜಕೀಯ ಬೆಳವಣಿಗೆ ಇವುಗಳನ್ನೆಲ್ಲವನ್ನು ನಾವು ಕಲ್ಕಿ ಗಾರ್ಡನ್ ಎನ್ನುವ ಅಧ್ಯಾಯದಲ್ಲಿ ಹೆಚ್ಚಾಗಿ ಕಾಣಬಹುದು. ಇದನ್ನು ನಾನು ಇಲ್ಲಿ ವಿವರಿಸಿ ಹೇಳಿಲ್ಲ. ಜೊತೆಗೆ ಈ ಕೃತಿಯಲ್ಲಿ ಮತ್ತೊಂದು ಅಂಶವೇನೆಂದರೆ ದೇವಸ್ಥಾನ, ಗೋಪುರಗಳು, ದೈವ ಮತ್ತು ಕರ್ನಾಟಕ ಸಂಗೀತಕ್ಕೂ ಇರುವ ಸಂಬಂಧದ ಬಗ್ಗೆ ವಿಸ್ಮೃತ ಚರ್ಚೆಯನ್ನು ಕಾಣಬಹುದು. ಅಲ್ಲದೆ TS George ಅವರು ಸಂಗೀತದ ಬಗ್ಗೆ ಒಲವಿತ್ತು ಎಂದು ಹೇಳುವುದರ ಮೂಲಕ ಅವರು ಬಹಳಷ್ಟು ವಿಚಾರಗಳನ್ನು ತಮ್ಮ ಸಂಗೀತದ ದೃಷ್ಟಿಕೋನದಿಂದ ಇಲ್ಲಿ ವಿವರಿಸಿದ್ದಾರೆ. ಭರತನಾಟ್ಯದಲ್ಲಿ ಬಹಳಷ್ಟು ಬದಲಾವಣೆಗಳು ತಂದ ಬಾಲ ಸರಸ್ವತಿ ದೇವಿ, ರುಕ್ಮಿಣಿ ಅರುಂಡಲ್ ಎಲ್ಲರ ಬಗ್ಗೆ ಇಲ್ಲಿ ಬಹಳಷ್ಟು ವಿಚಾರಗಳು ಪ್ರಮುಖವಾಗಿ ಕಾಣಸಿಗುತ್ತವೆ. ಹಾಗೂ ಈ ಕೃತಿಯನ್ನು ಅವರು ಅರ್ಪಣೆ ಮಾಡಿರುವುದು ಕಲಾವಿದರಿಗೆ. ಇನ್ನು MS ಅವರ ಬದುಕು ಹಂತ ಹಂತವಾಗಿ ಹೇಗೆ ಮೇಲೆ ಬಂದರು ಎಂಬುದನ್ನು ನಿಧಾನವಾಗಿ ಕೃತಿ ತಿಳಿಸುತ್ತಾ ಹೋಗುತ್ತದೆ. ಅವರಿಗಾದ ಗಂಟಲು ನೋವು ಹೇಗೆ ಯಾವುದೋ ಒಂದು ಚಿಕಿತ್ಸೆ ಇಲ್ಲದೆ ಮಾಯವಾದುದು, ಅವರಲ್ಲಿದ್ದ ದೈವಿಕ ಭಕ್ತಿ, ಅಲ್ಲದೆ MS ಅವರು ತಮ್ಮ ಸಂಗೀತ ಕಾರ್ಯವನ್ನು ರಾಷ್ಟ್ರಕ್ಕಾಗಿ ಮಾಡಿದರು ಎಂಬುದು ಒಂದು ಗಮನಾರ್ಹ ಮಾಹಿತಿಯಲ್ಲಿ ಕಾಣಸಿಗುತ್ತದೆ.
ಅದೇನೆಂದರೆ, ಕಸ್ತೂರಿಬಾ ಟ್ರಸ್ಟ್ ನಿರ್ಮಾಣಕ್ಕಾಗಿ ಮಹಾತ್ಮ ಗಾಂಧೀಜಿಯವರು MS ಅವರಿಂದ ಸಂಗೀತ ಕಚೇರಿಗಳನ್ನು ಏರ್ಪಡಿಸುವ ನಿರ್ಧಾರವನ್ನು ಕೈಗೊಳ್ಳುತ್ತಾರೆ. ಈ ನಿರ್ಧಾರ ಆಕಸ್ಮಿಕವಾಗಿ ಬಂದರೂ ಊಹೆಗೂ ಮೀರಿದ ಒಂದು ಗಳಿಕೆ ಈ ಬರುವುದಲ್ಲದೆ ಜನರನ್ನೂ ಸಹ MS ಅವರು ಸೆಳೆಯುತ್ತಾರೆ ಎಂಬ ಮಾಹಿತಿ. ಎಂತಹ ಕಷ್ಟಗಳಿಗೂ ಬಗ್ಗದ, ಸುಖಕ್ಕೂ ಹಿಗ್ಗದ, ಸದಾ ಅಸ್ಥಿರ ಮನವನ್ನು ದೈವಿಕ ಭಕ್ತಿಯಿಂದ ಬೆಳೆಸಿಕೊಂಡ, ಭಕ್ತಿಯನ್ನು ತನ್ನ ಬದುಕಿನಲ್ಲಿ ಅಳವಡಿಸಿಕೊಂಡು ಸವಾಲುಗಳನ್ನು ಸ್ವೀಕರಿಸಿ ನಡೆದ MS ಬಹಳ ಅಪರೂಪವಾಗಿ ಕಾಣಸಿಗುತ್ತಾರೆ. ಜಯಪ್ರಕಾಶ್ ನಾರಾಯಣ್ ಸರ್ ಅವರು ಈ ಕೃತಿಯನ್ನು ಕನ್ನಡಕ್ಕೆ ತಂದು ಒಂದು ಅದ್ಭುತವಾದ ಕಾರ್ಯವನ್ನು ಕೈಗೊಂಡಿದ್ದಾರೆ. ಅನುವಾದ ಸಂಸ್ಕೃತಿಯಿಂದ ಕನ್ನಡಕ್ಕೆ ಹಲವಾರು ಕೃತಿಗಳು ಬಂದಿರುವುದರಿಂದ ಉತ್ತಮ ಓದು ಬಹಳಷ್ಟು ಸಹಕಾರಿಯಾಗಿದೆ. ಈ ಕೃತಿಯನ್ನು ಓದಿ ಹಲವು ದಿನಗಳವರೆಗೂ ಸಹ MS ಅವರ ಹ್ಯಾಂಗೋವರ್ನಿಂದ ಹೊರಬರಲು ಸಾಧ್ಯವಿಲ್ಲ. ಹಾಗೆಯೇ ಇಡೀ ಕೃತಿ ಲೇಖಕರು ಹೆಣ್ಣು ಕಣ್ಣಿನಿಂದ ನೋಡಿರುವುದು ಮತ್ತೊಂದು ಗಮನಾರ್ಹ ವಿಚಾರ. ವಾಸ್ತವ ಸಂಗತಿಗಳನ್ನು ಸಮರ್ಥವಾಗಿ ಅರ್ಥೈಸಿಕೊಳ್ಳುವುದು, ಯಾವುದೇ ಡಾಂಭಿಕತೆಯಾಗಲಿ ವೈಭವಕ್ಕೆ ಇಲ್ಲಿ ತಾವಿಲ್ಲ. ಬದುಕಿನ ಸಂಕೀರ್ಣತೆಗಳು ಹೆಣ್ಣನ್ನು ಎಷ್ಟೊಂದು ದಾರುಣತೆಗೆ ತರುತ್ತವೆ ಎಂಬುದನ್ನು ಬಹಳಷ್ಟು ಆಂತರಿಕವಾಗಿ ಲೇಖಕರು ಕಂಡುಕೊಂಡು ಇಲ್ಲಿ ಅಕ್ಷರ ರೂಪಗಳಿಗೆ ನೀಡಿದ್ದಾರೆ. ಈ ಕೃತಿಯು ಸಹ ಸುಬ್ಬಲಕ್ಷ್ಮಿ ಮತ್ತು ಇತರ ನಾಟ್ಯಗಾರ್ತಿಯರು ಮಾಡಿದ ಸಾಧನೆಯನ್ನು ದಾಖಲಿಸುತ್ತಾ ಹೋಗಿದೆ. ಮೊದಲೇ ಹೇಳಿದಂತೆ ಇದೊಂದು ಕೃತಿಯಲ್ಲ, ಇದು ಒಂದು ಡಾಕ್ಯುಮೆಂಟರಿ. ಮಮತೆ, ಶ್ರದ್ಧೆ, ಸಂಕಲ್ಪ, ದೈವಭಕ್ತಿ, ಪ್ರತಿಭೆ, ಬದುಕಿನ ಪ್ರೀತಿ ಎಲ್ಲವೂ ಸುಬ್ಬಲಕ್ಷ್ಮಿ ಅವರನ್ನು ಹೇಗೆ ವಿಶ್ವವಿಖ್ಯಾತವನ್ನಾಗಿ ಮಾಡಿದವು ಎಂಬುದನ್ನು ನಾವು ಓದಿಯೇ ತಿಳಿಯಬೇಕು. ಕೃತಿಯ ಪ್ರಕಾಶಕರು ಮತ್ತು ಬೆಲೆಯ ವಿವರವನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನೀಡುತ್ತೇನೆ, ದಯವಿಟ್ಟು ಗಮನಿಸಿ. ಧನ್ಯವಾದ.